ಆದ್ರೂ ಒಂದು ಸರ್ಕಾರ ಕೇಳ್ತೀರಿ, ಅದೆಂಥದ್ದು ಶೋಭಾ ಕರಂದ್ಲಾಜೆ ಅವ್ರ ಮೇಲೆ ಒಂದು ಎಫ್ ಐ ಆರ್ ಹಾಕಿದಿರಲ್ಲ, ಅಶೋಕ್ ಮೇಲೆ ಎಲ್ಲ, ಅದನ್ನು ನೋಡಿದ್ರೆ ಇದೇನು ಸರ್ಕಾರ ನಡೀತಾ ಇದೆಯಾ? ಏನ್ ಹೇಳ್ತಾರೆ, ಒಬ್ಬ ಗುಪ್ತ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ಪೊಲೀಸ್ ಪೆದೆ ಎಫ್ ಐ ಆರ್ ಇರ್ತಕ್ಕಂಥದ್ದು ಬ್ರದರ್, ನನ್ನನ್ನ ಡೆಪ್ಯೂಟ್ ಮಾಡಿದ್ರು. ಯಾವ್ದಾದ್ರೂ ಒಂದು ಗಲಭೆಗಳು ಮಗದೊಂದು ಆಗ್ತಕ್ಕಂಥದ್ದಿದ್ರೆ ಮಾಹಿತಿ ಕೊಡ್ತಕ್ಕಂಥದ್ದಕ್ಕೆ ನನಗೆ ಕೆಲಸ ಕೊಟ್ಟಿದ್ದಾರೆ. ಇದೆಲ್ಲ ಹೇಳಿ ಆಗಿದ್ರೆ ಅವನನ್ನ ಇಲ್ಲಿ ನಾಗಮಂಗಲದಲ್ಲಿ ಇಲ್ಲ ಮತ್ತಿನ್ನೆಲ್ಲೋ ಅಂತ ಅಧಿಕಾರಿಗಳನ್ನ, ಅಂತ ಒಂದು ಪೊಲೀಸ್ ಪದೆಗಳನ್ನ ಗುಪ್ತಚರ ಇಲಾಖೆಯ ಕೆಲಸ ಮಾಡ್ಲಿಕ್ಕೆ ಬಿಟ್ಟಿದ್ರೆ ಇಲ್ಲಿ ನಾಗಮಂಗಲದಲ್ಲಿ ಆಯ್ತಲ್ಲ ಅವತ್ತು ರಾತ್ರಿ, ಗುಪ್ತಚರ ಇಲಾಖೆಯವರು ಇದ್ರು ಸಹ ಯಾತಿಗೆ ಬೆಂಕಿ ಇಟ್ರು, ಯಾರು ವೈಫಲ್ಯ ಅದು? ಈಗ ಶೋಭಾ ಕರಂದ್ಲಾಜೆ ಅವ್ರ ಹೇಳಿಕೆ ಮೇಲೆ ಅದೆಂಥದ್ದು ಬಹಳ ದೊಡ್ಡ ಗೊಂಬೆ ದೊಂಬೆ ಎಳಿಸಿ ಗಲಭೆ ಮಾಡ್ಲಿಕ್ಕೆ ಅವರು ಸುಳ್ಳು ಸುಳ್ಳು ಅದೇನೋ ಪೋಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಇದು ಈಗ ಕೇಸ್ ಬುಕ್ ಮಾಡಿದಿರಲ್ಲ, ಆ ಎಫ್ ಐ ಆರ್ ಓದಿ ನೀವು ಕುತ್ಕೊಂಡು ನಗ್ತಾರೆ ಯಾರಾದ್ರೂ ಆ ಎಫ್ ಐ ಆರ್ಗಳು ನೋಡಿದ್ರೆ. ಇದೇನು ಸರ್ಕಾರ ಅಂತ ಕರೀತೀರಾ? ಹಾಗಿದ್ರೆ ನೀವು ಯಾರು ಮಾತಾಡಾಗೇ ಇಲ್ಲ, ಇನ್ನ ಯಾರ ಬಗ್ಗೆನೂ ಮಾತಾಡಾಗಿಲ್ಲ. ಈ ಪರಿಸ್ಥಿತಿಲಿ ಈ ರೀತಿಯ ಎಫ್ ಐ ಆರ್ಗಳನ್ನ ಹೇಳ್ಕೊಂಡು ವಿರೋಧ ಪಕ್ಷದವ್ರ ಮೇಲೆ ಇದೇನು ಯಾವ ಒಂದು ಸಿಸ್ಟಮ್ ತರಬೇಕು ಅಂತ ಹೊರಟಿದ್ದೀರಿ?
ಸರ್, ಈಗ ಇವತ್ತು ನಿಮ್ಮ ವಿರುದ್ಧ ಪ್ರೆಸ್ ಮೀಟ್ ಅನ್ನ ಮಾಡಿ ದಾಖಲೆಗಳ ಬಿಡುಗಡೆ ಮಾಡಿ ಅಂತ ಅಲ್ಲ, ಗಂಗೇನಹಳ್ಳಿ ತಾವು ಡ್ಯೂಟಿ ಮಾಡಿದೀರಾ ಅಂತ
ಇದೆಲ್ಲ ನಾಳೆ ಮಾತಾಡೋಣ ಬನ್ನಿ, ತಲೆ ಕೆಡಿಸ್ಕೋಬೇಡಿ. ಅದ್ ಯಾವ ಅಳಸಲ್ ಕತೆ, ಅದ್ರೊಳಗೆ ಸಬ್ಜೆಕ್ಟೇ ಏನಿಲ್ಲ, ನನಗೆ ಸಂಬಂಧ ಇಲ್ಲದೆ ಇರೋದು.
ತಾವು ಸಹಿ ಮಾಡಿದ್ದೀರಾ ಅನ್ನೋದು,
ಚರ್ಚೆ ಮಾಡೋಣ. ಯಾರು ಯಾರು ಸಹಿ ಮಾಡವ್ರೆ?
ತಾವು ಸಹಿ ಮಾಡಿದೀರಾ ಅಂತ
ಓಲಿ ಆ ಕೃಷ್ಣ ಬೈರೇಗೌಡರು ಪಾಪ ಫಾರಿನಲ್ಲಿ ಓದ್ಕೊಂಡ್ ಬಂದಿರೋರು, ನಾವಾದರೂ ಹಳ್ಳಿಲಿ ಓದಿರೋರು, ಸ ಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡ್ ಬಂದಿರೋರು ನಾವು. ನಾಳೆ ಬೆಳಗ್ಗೆ ಡೀಟೇಲ್ ಮಾತಾಡೋಣ. ಇದು ಡೈವರ್ಷನ್ ಆಗೋದು ಬೇಡ, ನಾಗಮಂಗಲದ ಇಶ್ಯೂ ಡೈವರ್ಷನ್ ಆಗೋದು ಬೇಡ. ನಾನೇನು ಕದ್ದೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನಾಳೆ ಮೈಸೂರಿನಲ್ಲಿ ಸಭೆಗೆ ಏನು ಬರ್ತೀನಿ, ಅಲ್ಲಿ ಡೀಟೇಲ್ ಚರ್ಚೆ ಮಾಡೋಣ.
ಅತ್ತೆಯರ ಹೆಸರಲ್ಲಿ ಇದಾಗಿದೆ ಅನ್ನೋದು ಹೇಳ್ಯಾರ ಸರ್.
ಮೈಕ್ರೋ ಫೈನಾನ್ಸ್ ನಾನೇನ್ ಹಣ ಮಾಡ್ಲಿ? ಈಗ ಸರ್ಕಾರ ಕ್ರಮ ತೆಗೆದುಕೋಬೇಕಲ್ಲ,
ಅಲ್ಲ ಅಲ್ಲ ಜಿಲ್ಲೆನಲ್ಲಿ ಹಾವಳಿ ಜಾಸ್ತಿ ಆಗಿದೆ ಅಂತ ಸರ್.
ಗೊತ್ತಾಯ್ತು. ಅದಕ್ಕೋಸ್ಕರಲೇ ನಾನು ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ ಕೆಲವರು ಖಾಸಗಿಯವರ ಹತ್ರ ಸಾಲ ಮಾಡಿ ಆ ಚಕ್ರ ಬಡ್ಡಿ ಇದೆಲ್ಲ ಹಾಕಿ ಜೀವನ ಹಾಳು ಮಾಡ್ತಾ ಇದ್ರಲ್ಲ, ಒಂದು ಬಾರಿ ಈ ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸಿಯರ್ಸ್ ಇರ್ಬೋದು, ಈ ವಿಷಯಗಳಲ್ಲಿ ಒಂದು ಬಾರಿ ಆ ರೀತಿಯ ಸಾಲ ಪಡೆದಂತವ್ರು ಮನ್ನಾ ಆಗಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೆ. ನನ್ನ ಸರ್ಕಾರ ಹೋದ್ಮೇಲೆ ಅದು ಅಲ್ಲಿಗೆ ಬಿದ್ದೋಯ್ತು. ನಾನೇನ್ ಮಾಡ್ಲಿ?
ಸರ್, ಮತ್ತೆ
ಆ ಎಸ್ ಪಿ ಆರ್ ಗಮನಕ್ಕೆ ತರೋಣ ಅಂತ ಆಯ್ತು, ಅದಾದ್ಮೇಲೆ ಚರ್ಚೆ ಮಾಡೋಣ, ಇವತ್ತು ಬೇಡ ಬನ್ನಿ.
ಸರ್, ಮುನಿರತ್ನ ಮೇಲೆ ಮತ್ತೊಂದೆರಡು ಕೇಸ್ಗಳಾಗ್ತೇವೆ ಸರ್.